ಆ ನಾಟಕ ಬಾರಿ ಪೊರ್ಲಾತುಂಡು. ಸಾಮಾಜಿಕ ಬೊಕ್ಕ ಜಾನಪದ ರಡ್ಡುಲ ಒಂಜಿ ಬೆರಕೆ ಆದ್ ಬಾರಿ ಶೋಕು. ಐಡ್ದ್ ಬೊಕ್ಕ ಪರದಲೆನ್ ಬಾರಿ ಪೊರ್ಲುಡು ಯೂಸ್ ಮಲ್ದೆರ್. ಬೇತೆ ಬೇತೆ ದೃಶ್ಯ ವೈವಿಧ್ಯ ಇತ್ತುಂಡು. ಲೈಟಿಂಗ್ ದೆಲ್ಲ ಒಂಜಿ ಬಳಕೆ ಬಾರಿ ಪೊರ್ಲುಡು ಆತುಂಡು. ಒಟ್ಟಾರೆ ಇತ್ತೆದ ಕಾಲಘಟ್ಟಡ್ ಈ ಭೂತಲದ ನಾಟಕನ್ ಗೊಬ್ಬರೆ ಬಲ್ಲಿ ಪನ್ಪಿನಂಚಿನ ಆ ಒಂಜಿ ಲೆಪ್ಪುದ ನಡುಟು ಈ ದೈವಲೆದ ಕತೆ ಒಂದು ನಾಟಕ ಯಕ್ಷಗಾನದ ಮೂಲಕ ತೆರಿಯುಂಡು ಪನ್ಪಿನಂಚಿನ ಸತ್ಯನ ಈ ನಾಟಕ ತೋಜಾದುಂಡು. ಇಡೀ ತಂಡದ ಮಾತೆರೆಗ್ಲ ಅಭಿನಂದನೆ.
ಆ ನಾಟಕ ತೊಂದರೆ ಇಜ್ಜಿ, ಬಾರಿ ಶೋಕಾತನ. ಒಂಜಿ ಅಜ್ಜನೊಂಜಿ ಮೂಲ ಸ್ಟೋರಿನ್ ಪಂತಿನಂಚಿ ನನಲಾತ್ ಜನಕ್ಲೆನ್ ತೂದು ಮಾತ ಕಲಾಭಿಮಾನಿಲು ತೂದು ಪ್ರೋತ್ಸಾಹ ಕೊರ್ದು ಅಕ್ಲು ಅಜ್ಜನ ಬಗ್ಗೆ ತೆರಿಯೊಂಡ ಎಡ್ಡೆ ಅಂದ್. ದಾಯೆ ಪಂಡ ಇತ್ತೆದ ಒಂಜಿ ಯುವ ಜನಾಂಗ ಮಸ್ತ್ ತೆರಿಯರ ದೈವ ದೇವೆರ್ನ ಇಂಚಿನ ನಾಟಕಲು ಪೂರ ಬತ್ತ್ಂಡ ನನಲಾತ್ ಅಕ್ಲೆಗ್ ತೆರಿಯುನಂಚಿನ ಕೆಲಸ ಕಾರ್ಯ ಇತ್ತೆದ ನಾಟಕ ತಂಡಲು ಮಂತೊಂದುಲ್ಲ. ಅಕ್ಲೆಗ್ ಒಂಜಿ ಎನ್ನ ಪರವಾದ್ ಒಂಜಿ ಆಲ್ ದ ಬೆಸ್ಟ್.
ಬಾರಿ ಪೊರ್ಲಾಂಡ್, ಬಾರಿ ಪೊರ್ಲಾಂಡ್. ತುಳುನಾಡಿಗೆ ಮಾತ್ರೆಗಳ ಈ ದೈವದ ಅನುಕೂಲತೆ ಮುಟ್ಟೋಡು, ಅಡೆ ಅಡೆಗೆ ಪೋದು ಮುಟ್ಟೋಡು. ಬೊಕ ಇನಿ ಐನು ಎಡ್ಡೆ ಕಲಾವಿದೆರ್ ಮಂತ್ ನಂಕ್ ತೋಜಿಪದೆರ್. ಮಾತೆರೆಗ್ಲ ತುಳುನಾಡು ಇಂಚಿನ ಒಂಜಿ ಸೇವೆ, ಪುಣ್ಯದ ಸೇವೆ ನಿಕುಲು ಮಲ್ತಿನೆಕ್ ಎನ್ನ ಬಾರಿ ಒಂಜಿ ಹೃತ್ಪೂರ್ವಕ ಧನ್ಯವಾದ ಅಂದ್ ಯಾನ್ ದೇವರ ಪ್ರಾರ್ಥನೆ ಮಲ್ತೊಂಡೆ. ನನಾತ ಅವು ತುಳುನಾಡು ಬೇರೆ ಬೇರೆ ರಾಜ್ಯೋಡು ಮಾತ ಎಡ್ಡೆ ಬೆಳಗುದು ಬರುಡು ಪಂಡುದು ಎಂಕಲ್ನ ತುಳುವೆರ್ನ ಒಂಜಿ ಭಕ್ತಿದ ಪ್ರಾರ್ಥನೆ.
ಬಾರಿ ಖುಷಿತ ಒಂಜಿ ನಾಟಕ ಸತ್ಯ ಅನ್ಪೆ ನನ ದುಂಬುಗು ಒಂಜಿ ಮಾತೆರ್ಲ ತೂಪುನ ಅಂಚಿನ ಒಂಜಿ ನಾಟಕ ಉಂದು ಸತ್ಯ. ದಾವಂಡ ನಮ್ಮ ನನ ನನದ ಜನರೇಷನ್ ಉಂಡತ ಜೋಕ್ಲುಗು ನನೇ ದುಂಬುಗು ಎಡ್ಡೆ ಅವಡ ಅನ್ಪುನ ಉದ್ದೇಶ ತೂತು ಒಂಜಿ ಎಡ್ಡೆ ಐನ ನಾಟಕ ಸೂಪರ್ ಅದು ಅಂದ್.
ಸರ್ ಎಂಚ ನಾಟಕ?
ಹಾ, ನಾಟಕ ಎಡ್ಡೆ, ಬಾರಿ ಎಡ್ಡೆ ಆತು. ಜನಕ್ಲೆಗ್ ತುಂಬ ಮನ ಮುಟ್ಟುದು, ತೊಂದರೆ ಇಜ್ಜಿ.
ನಾಟಕ ಎಂಚ?
ಎಡ್ಡೆ. ಇತಿಹಾಸನ ತಿರ್ತು ತೋಜಾದಾರ್. ಇತಿಹಾಸನ ಜನಕ್ಲೆ ಮುಟ್ಟವೊಂದುಲ್ಲೆರ್ ದುಂಬುದ ಇತಿಹಾಸ.
ಬಾರಿ ಶೋಕ, ಬಾರಿ ಶೋಕ, ಬಾರಿ ಶೋಕದ ನಾಟಕ ಕೂಡ ನಾಟಕ.
ಸರ್ ನಮಸ್ತೆ.
ಸರ್ ನಮಸ್ತೆ.
ನಾಟಕ ಇರೊಂಜಿ ಸಾಹಿತ್ಯ ಎಲ್ಲ ಬರೆತಾರೆ, ಇತ್ತೆ ತೂದಾನಗ ಎಂಚ?
ಮಸ್ತ್ ಖುಷಿ and ಎಡ್ಡೆ ನಾಟಕ. ಒಂಚೂರು ಎಲ್ಲೆಲ್ಲೇ ಕೆಲ ಎಲ್ಲೆಲ್ಲಿ ಮಿಸ್ಟೇಕ್ ಉಂಟು ಇಜ್ಜಿಂದತ್.
ದಾಯೆ ಏರ್ಲ ಪ್ರ ಸುರುತ್ತ ಪ್ರಯೋಗ ಮಲ್ಪುನಾಗ ಒಂಜಿ ಮಿಸ್ಟೇಕ್ಸ್ ಉಪ್ಪುಂಡೆ. ಅವು ಕಥಾ ಭಾಗೋಡಾವಡ್ ಅತ್ತಂಡ ನಿರ್ದೇಶನ ವಿಭಾಗಡಾವಡ್ ಬೊಕ್ಕ ಕಡೆ ನಾಟಕವನ್ನು and ಮಲ್ಪನ ಉಂಡತೆ. ಐಟ್ಲೊಂಚೂರು ಬದಲಾವಣೆ ನಲ್ಲ ಬೋರ್ಡು ದಾಯೆ ಪಂಡ ಇನಿ ಲೋಕೋರ್ ಮೇಲ ಅಜ್ಜನ್ ಎಂಕಲ್ನ ಅಜ್ಜೆ ಎನ್ನಜ್ಜೆ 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 ಬಂದು ನಮ್ಮ ಸುಗಿಪ್ಪ. ಆಂಡ ದಾದಾತನಂದು ಕೇಂಡ ಇನಿ ಎಂಕ್ಲೆಗ್ ಅಜ್ಜೆರ್ ಬೋಡು, ಆಂಡ ಎಂಕ್ಲೆನ ಅಜ್ಜರ್ನ ಜಾತಿ ಜನಾಂಗದ ಎಂಕ್ಲೆ ಎಂಕ್ಲೆ ಜಾತಿ ಜನಾಂಗ ಎಂಕ್ಲೆ ಕೈತಲ್ ಬು ಎಂಕ್ಲೆ ಬುಡ್ಚಿ ಅವು ಉಂಡತೆ. ಅವು ನಲ್ಲ ಅಂತ ಜಾಸ್ತಿ ಅವಡು ಬಂದು ಎನ್ನ ಅಭಿಪ್ರಾಯ. ದಾಯೆಪಂಡ ಅವು ಜನಕ್ಲೆಗ್ ಈ ನಾಟಕದ ಮುಖೇನಾದ್ರೂ ತಟ್ಟೋಡು ಬಂದು ಎನ್ನ ಆಶಯ. ದಾಯೆಪಂಡ ಇನಿ ಆ, ಲೋಕ ಒರ್ಮಡ್ಲ ಇನ್ನಿ ತೂತಾರೆ ಬ ಆ ಜನಾಂಗ ಇನ್ನು ಬಾರಿ ಬಾರಿ ಮಸ್ತ್ ಬಣ್ಣ ಮಸ್ತ್ ಕಡಿಮೆ ಜನಾಂಗ. ಬೇತೆ ಹೂವ ಜನಾಂಗ ಅಂದ ಅತ್ತನ ಬೇತೆ ಮಲ್ಲ ಮಟ್ಟದ ಪೋತಿರಕುಲು. ಅವೇನು ಆ ಈ ನಾಟಕದ ಮುಖ್ಯ ಅಂಡಲ ಎಂಕಲ್ನ ಅಜ್ಜನ ಒಟ್ಟಿಗೆ ಎಂಕ್ಲೇಲು ಒಂಜೆಡ್ಡೆ ಸ್ಥಾನಮಾನ ಕೊರ್ಲೆ ಪನ್ಪಿನ ಪನೋಡುತ್ತು ಎಂಕಾಣ್ ನನ್ನ ಮನಸ್ಸದ ಅಭಿಪ್ರಾಯ ಮತ್ತೆ. ಆಂಡ ನಾಟಕ ಎಡ್ಡೆ ಪ್ರಯತ್ನ, ಎಡ್ಡೆ ಪ್ರಯತ್ನ, ಎಡ್ಡೆ ಎಡ್ಡೆ ಪ್ರಯತ್ನ. ಮಾತ ಕಲಾವಿದರ್ನ ಆಕ್ಟಿಂಗ್ ಆವಡ್ ಅತ್ತ ನನ್ನ ಸುರೇಶ್ ಜೋಡ್ಕಲ್ನ ಆಕ್ಟಿಂಗ್ ಆವಡ್ ಅತ್ತನ ಜೀವನ ನಿರ್ದೇಶನ ಆವಡ್ ಭರತ್ನ ಸ್ಕ್ರಿಪ್ಟ್ ಆವಡ್ ಐತ ಬಗ್ಗೆ ಪಾತ್ರ ಹೆಚ್ಚಿ ಕತೆತ್ತ ನಡು ನಡು ಎಲ್ಲೆಲ್ಲೇ ಬದಲಾವಣೆ ಉಂಡು ಇಜ್ಜಿಂದತ್ತೆ. ಆ ಎಲ್ಲೆಲ್ಲೇ ಬದಲಾವಣೆ ಇತ್ತಂಡಲ್ಲ ಇಂದು ಒಂಜಿ ಮಾತ್ರ ಬಾರಿ ಮಸ್ತ್ ಒಂಚೂರು ಜಾಸ್ತಿ ಬೋಡು ನಾನೆ ಒತ್ತುದು ಒತ್ತುದು ಬೋಡು ನಾನೆ ಅದೇ ಶುಭ ಆವಡ್ ಮತ್ತೆ ಅವೇ.
ಮಸ್ತ್ ಶೋಕ ಆತುಂಡು. ಇತ್ತೆ ಪೂರೆರ್ಲ ಕೊರಗಜ್ಜನನ್ ಮಾತ ಕಡೆಟ್ಲ ನಂಬುನೆತ್ತ ಪಂದ ಅವು ಮಸ್ತ್ ಅಕ್ಲೆಗ್ ಐತ ಮಿತ್ತ್ ಒಂಜಿ ಎಡ್ಡೆ ಆ, ಆ, ಎಂಚಿನ ಪನ್ಪ ಮಸ್ತ್ ಭಕ್ತಿ ಬತ್ತುಂಡು. ತೂವೊಲಿ ಸೆಕೆಂಡ್ ಟೈಮ್ ತೂನಗಲ ಬೋರ್ ಉಂದು ಅನಿಸಂದ್. ನಮ್ಮ ಶಿವದೂತ ಗುಳಿಗನ ಎಂಚ ಮಸ್ತ್ ಮೋಕೆಡ್ ಬತ್ತಿನಾತ್ ಸರಿ ತೂವೊಂದುಲ್ಲ, ಉಂದೆನ್ಲ ಅಂಚನೆ ತೂವೊಲಿ ಪಂದ್ ಒಂಜಿ ಆ ಉಂದುಂಡು. ಮಸ್ತ್ ಎಡ್ಡೆ ಆತುಂಡು. ಅಭಿನಯ ಪಂಡ ಆ, ಅಜ್ಜಗ್ ಅಮ್- ಅಮ್ಮ ಪಾ ಅಮ್ಮ ಪಾರ್ದಿನಾರ್ನ ಪಾತ್ರ ಬಾರಿ ಶೋಕ್ ಆತುಂಡು. ಬೊಕ್ಕ ಅಜ್ಜೆ ಎಲ್ಲೆಡ್ ಎಲ್ಲೆಡ್ ಬೈದಿನ ಆ ಚಮನ್ ಪಂದ್ ಆರ್ಲ ಎಡ್ಡೆ ಮಂದೆರ್. ಬೊಕ್ಕ ಅಜ್ಜೆ ಮಲ್ಲ ಬೊಕ್ಕದ ಗೊತ್ತುಂಡು ಆರ್ ಸೇಕೆ ಪಂದ್ ಎಡ್ಡೆ ಮಂದೆರ್. ಟೋಟಲಿ ಪೂರೆರ್ನಲ ಬಾರಿ ಶೋಕ್ ಆತುಂಡು.